ಇವತ್ತಿನ ದಿವಸ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಗೋಮಾಳ ಎಲ್ಲ ನುಂಗಾಕತ್ತಾರಪ್ಪ ಪರಮಾತ್ಮ. ದಂಡಾಧಿಕಾರಿಗಳಾಗಿರಿ ನೀವು. ಇಡೀ ಗ್ರಾಮದ ಜನನ ಒಕ್ಕಲಿ ಎಬ್ಸಾಕತ್ತಾರ ಅವ್ರ 8-9 ಮಂದಿ ಕೂಡ್ಕೊಂಡು. ದಯವಿಟ್ಟು ನಿಮ್ಗೆ ಪವರ್ಫುಲ್ ತಾಕತ್ತೈತಿ, ಅದನ್ನ ಉಳಿಸ್ಕೊಡ್ರಿ. ದೇವ್ರ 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 ಅಂದ್ರೆ ನಿಮಗ ಅದು ಕೇಳವಲ್ರು. ಯಾಕ್ರಿ ಆ 9 ಮಂದಿ ನಿಮಗೆ ಏನ್ ಮಾಡ್ಯಾರ? ಈ ಗ್ರಾಮದ ಜನ ಎಲ್ಲರೂ ಏನ್ ಮಾಡ್ಯಾರ? ಇಡೀ ಗ್ರಾಮ ಬಂದೈತಿ ಇಲ್ಲಿ, ಇಡೀ ಗ್ರಾಮ. ಆ 9 ಮಂದಿ ಹೊರಗೆ ಹಾಕ್ರಿ, ಒಂದು ಇಡೀ ಗ್ರಾಮನ ಹೋಗಿ ಹೊರಗೆ ಹಾಕ್ರಿ. ಅವ್ರು ಹೊರಗಾರ ಹಾಕ್ಬೇಕು, ಇಡೀ ಊರ್ನ ಹೊರಗೆ ಹಾಕ್ರಿ. ನಿಮಗ ಮಾನ್ಯ ದಂಡಾಧಿಕಾರಿ ಅಂತ ಬರೆದು ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗ್ತದೆ. ನಿಮಗೆ ತಾಕತ್ತೈತಿ, ಅಲ್ಲ ನಿಮಗೆಲ್ಲ ಕುರ್ಚಕೈತಿ, ಪವರ್ಫುಲ್ ತಾಕತ್ತು ಕಾನೂನಿಗೆ ಐತಿ, ಪವರ್ಫುಲ್ ತಾಕತ್ತು ಆ ಕುರ್ಚಕೈತಿ. ನೀವು ಮಾತ್ರ ಜೀರೋ ಆಗಿರಿ, ಜೀರೋ. ನೀವ ಸೀಮೆ ತಹಸೀಲ್ದಾರ್ ಸಾಹೇಬ್ರ, ನಿಮ್ಮ ಅಂಡರ್ನಾಗ ಬರ್ತಕ್ಕಂಥವೆಲ್ಲ ಕೆರೆಗಳು ಸಂಪೂರ್ಣ ನುಂಗಿ DCP ಹಚ್ಚಿ ಹಚ್ಚಿ ಕಟ್ಟಿಗಳನ್ನು ಪೂರ ಒಡೆದು ಕಬ್ಬು ಹಾಕೊಂಡು ಉಳ್ತಾರ ರೈತರು. ಯಾರ ಸಣ್ಣ ಪುಟ್ಟ ಜನ ಹೋಗಿ ಕೇಳಕತ್ರ ನಿಮ್ಮನ್ನ ಕಡಿತೇವೆ ಅಂತಕ್ಕಂಥ ಭಾಷೆ ಅವ್ರು ಮಾಡ್ತಿರ್ತಾರಲ್ಲಿ. ಮತ್ ನೀವೇನ್ ಮಾಡ್ತೀರಿ? ನಿಮ್ಮ ಕೈ ಚಾಲನೆ ಅಲ್ಲಿ ಕಳಿಸ್ತೀರಿ, ನೋಡ್ಕೊಂಡ್ ಬರ್ರಿ, ಕೆರೆಗೆ ಅಜ್ಜಿ ಬಂದತ್ತೊಂದು ಅದನ್ನೇನೋ ಕಬ್ಬು ಹಾಕ್ಯಾರಂತ, ಗೊಂಜಾಳ ಹಾಕ್ಯಾರಂತ ಅವ್ರು ಬರ್ತಾರ. ಅವ್ರು ಬಂದು ನಿಮ್ಗೆ ಸುದ್ದಿ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಏ ಹಿಂಗ್ ಮಾಡ್ಬೇಡ್ರಿ ಅಂತಾರ, ಊರಿಗೆ ಕರಗಟ್ಟಿಗೆ ಬರ್ತಾರ ಮತ್ತು ಅದೇ ಕೆಲಸನ ಅವ್ರು ಮಾಡ್ತಾರ. ಯಾಕ್ರಿ ನಿಮಗ್ ಪವರ್ಫುಲ್ ತಾಕತ್ ಕೊಟ್ಟಿದ್ದು? ನಿಮ್ಗ ಲಕ್ಷಗಟ್ಟಲೆ ಪಗಾರ ಸರ್ಕಾರ ಕೊಡೋದು ಎದಕ್ರಿ? ಒಬ್ಬರ ಮೇಲೆ ಕರ್ಕೊಂಡ್ ಬಂದು ಬೆಂದ್ ಬರ್ತೀರಿ ಸಾಹೇಬ್ರ, ಅಂದ್ರೆ ನಿಮ್ಮ ಪವರ್ಫುಲ್ ತಾಕತ್ ಅಂತ ಹೇಳಿ ನಾವು ಭಾವಿಸ್ತೇವೆ. ನಿಮಗೆ ಏನು ತಾಕತ್ತಿಲ್ಲ. ದಯವಿಟ್ಟು ಇದನ್ನೊಂದ್ ಸ್ವಲ್ಪ ಗಮನಕ್ಕೆ ತೋರಿ. ಮೊನ್ನೆ DC ಆಫೀಸ್ಗೆ ಹೋಗಿ ಮನವಿ ಕೊಟ್ಟು ಬಂದ್ರ ಅವ್ರು ಕೆಳಗಿರ್ತಕ್ಕಂಥವ್ರು DC ಆಫೀಸ್ನವ್ರಿಗೆ ಆ ಸಾಹೇಬ್ರಿಗೆ ತೋರಿಸೇ ಇಲ್ಲ ಅದನ್ನ. ಕಾರಣ ಏನು? ನಿಮಗೆ ತಾಕತ್ತು ಇಲ್ದಕ್ಕೆ ಅವ್ರು ನಿಮಗೆ ಬಂದು ತೋರಿಸಿಲ್ಲ. ನೀವು ಬಿಗಿ ಬಂದಾಗಿ ಕೆಲಸ ಮಾಡಿದ್ರ ಅವ್ರು ಓಡಾಡ್ಕೊಂತ ಬಂದು ಸರ್ ಹಿಂಗ್ ಬಂದತ್ರಿ ನಮ್ಮ ಮನೆ ನೋಡ್ ಸರ್ ಅಂತ ಕೊಡ್ತಿದ್ರು. DC ಅವ್ರು ಹೇಳ್ತಾರ, ನಮ್ಮ ಎದುರಿಗೆ ಬಂದಿಲ್ರಿ ಅದು, ಈ ಸತ್ಯಕ್ಕೆ ನೇರವಾಗಿ ನಮ್ಮ ಕೈಯಾಗ ಕೊಟ್ಟಿರಲ್ಲ, ನಾವು ಅದನ್ನ ಬಂದು ಇನ್ಸ್ಪೆಕ್ಷನ್ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೂ ಅವರು ಬರ್ಲಿಲ್ಲ. ಹೇಳಾಕರ ಬಂದಿದ್ದೇನು ಅವತ್ತಿನ ಟೈಮ್ದಾಗ ಹೇಳಿ ಇದೇ ಈ ಗ್ರಾಮದ ಜನರು ಎಲ್ಲರನ್ನೂ ಕಳಿಸಿಕೊಟ್ರು. DC ಆಫೀಸಿಗೆ ಬಂದ್ರು, ನೂರಾರು ಗಟ್ಟಲೆ ಜನ ಬಂದಾರ. ಕಲಗಟ್ಟಿಗೆ ಬಂದಾರ ಅಂದ್ರೆ 500-600 ಜನ ಬಂದಾರ. ಇಷ್ಟು ಜನ ಬಂದ್ರು. ಇವ್ರು ಯಾರು ನಮ್ಗೊಂದು ಎಕರೆ ಕೊಡ್ರಿ ಅಂತ ಬಂದಾರ? ಇವ್ರು ಯಾರ ನಮ್ಮ ಭೂಮಿ ಇಲ್ಲ ಒಂದ್ ಎಕರೆ ನಮ್ಮ ಭೂಮಿ ಕೊಡ್ರಿ ಅಂತ ಬಂದಾರ?
ನಮ್ಮ ಜಾಗ ಅದು, ನಿಮ್ಮ ಜಾಗ, ಸರ್ಕಾರದ ಜಾಗ. ಕಬು ಸಾಕತ್ತಾರೆ, ದಯವಿಟ್ಟು ಉಳಿಸ್ರಿ. ದನ ಕರುಗಳನ್ನ ಮೇಸಕ್ಬೇಕು. ಈಗ ನಮ್ಮ ಸಾಹೇಬ್ರು ಹೇಳಿದಂಗ ಆಡು, ಕುರಿ, ಕೋಳಿ, ಅನೇಕ ಪ್ರಾಣಿಗಳ ಜೀವನ ಜೀವನ ಮಾಡ್ತಾವಲ್ಲೇ, ಅದನ್ನ ಉಳಿಸ್ಕೊಂಡು ನಿಮ್ಮ ಕೈ ಮುಗಿತೇವೆ ಅಂತೇಳಿ ಜನ ಕೇಳಕ್ ಬಂದಾರ. ನೀವು ಅಲ್ಲಿ ಲಗತು ಹೋಗಂಗಿಲ್ಲ, ಅವ್ರನ್ನ ಕ್ರಮದ ತಗೊಳಂಗಿಲ್ಲ. ಒಬ್ಬರನ್ನ ಕ್ರಮ ತಗೊಂಡು ತೋರ್ಸ್ರಿ. ಕುಡಿತಕ್ಕಂತ ಸೇತುಬಾವಿ ಸಂಪೂರ್ಣ ಮುಖ್ಯಮಂತ್ರಿ ಮನೆ ಕಟ್ಕೊಂಡಾರ. ಕೇಳಕ್ ಹೋದ್ರೆ ಅವ್ರು ಹೊಡ್ಯಾಕ್ ಹೋಗ್ತಾರ. ಅವ್ರನ್ನೂ ರಕ್ಷೆ ಮಾಡೋರು ನೀವ. ಶರೀರ ಬರಬಾರ್ದು ಅವ ಭತ್ತ ಬಿಟ್ಕೊಳ್ಳೋದು ರಕ್ಷೆ ಮಾಡೋರು ನೀವ. ನಿಮಗೆ ತಾಕತ್ತು. ದಯವಿಟ್ಟು ಟೈಮ್ ಬಾಳ ಆಗೈತಿ, ಜನ ಕಂಗಾಲಾಗ್ಯಾರ. ಮಳಿ ಸುರಿತೈತಂದ್ರು ಕೂಡ ಸಾಂಗಟ ಬೆಂದು ಬಿದ್ದು ನಮ್ಮ ಜಾಗ ನಮಗೆ ಉಳಿಸ್ಕೊಡ್ರಿ, ನಮ್ಮ ಜಾಗ ನಮಗೆ ಉಳಿಸ್ಕೊಡ್ರಿ. ನಿಮ್ಮ ಕುಡಿಯಾಕ ಹಾಲು ಬೇಡ, ಬೆಣ್ಣೆ ಬೇಡ, ತುಪ್ಪ ಬೇಡ, ಆ ಎಲ್ಲ ತಿನ್ನಾಕ ಬೇಕು ನಿಮಗ. ಮತ್ತೆ ಏನ್ ಬೇಕು ದನಗಳು? ಹೆಂಗೆ ತಂದು ನಿಮಗೆ ಬೆಣ್ಣೆ ಕೊಡ್ಬೇಕು, ಹೆಂಗೆ ತಂದು ನಿಮಗೆ ಹಾಲು ಕೊಡ್ಬೇಕು? ಏನಿದೆ ಕತಿ? ದಯವಿಟ್ಟು ಮಾನ್ಯರು ಈ ಅರ್ಜಿಯನ್ನು ನೀವು ತಗೊಂಡು ತಪ್ಪಿತಸ್ಥರ ಮ್ಯಾಗ ಕ್ರಮ ತಗೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.